ಕರ್ಕೊಂಬಂದ್ರು ಚಿನ್ನಿ, ಎಲ್ಲಿಂದನೋ ಅದನ್ನ ಒಳ್ಳೆ ಸಾಕ್ ಪ್ರಾಣಿ ಕರ್ಕೊಂಬಂದಂಗೆ. ಓ ಓ ಓ ಓ ಅವರು ಊಟ ಹಾಕ್ತಾ ಇದಾರೆ. ಊಟ ಹಾಕ್ದಾಗ ಅದ್ ಹಿಂದೆ ವೇಲ್ ಬರ್ತಾ ಇದೆ ಅವ್ರ ಹಿಂದೆ. ಎಷ್ಟು ದೊಡ್ಡದಿದೆ ಗುರು ದೇವ್ರೇ. ಬಂತು ಬಂತು ಚಿನ್ನು, ನಿನ್ನಿಂದನೇ ಇದೆ ವೇಲು.
ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ನಾನು ಇಷ್ಟೊಂದು ಲೈಫ್ ಥ್ರಿಲ್ಲಿಂಗ್ ಆಗಿರ್ತಂತ ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಶುಭೋದಯ, ಗುಡ್ ಮಾರ್ನಿಂಗ್. ಇವಾಗ ಟೈಮು ಬೆಳಗ್ಗೆ ಆರು ಗಂಟೆ. ಇಷ್ಟು ಬೆಳಗ್ಗೆ ಎಲ್ಲೋಗಿದ್ದೀವಿ ಅಂತ ಯೋಚಿಸ್ತಾ ಇದ್ದೀರಾ? ನಾವು ಎಷ್ಟೊಂದು ಅಡ್ವೆಂಚರಸ್ ಆಕ್ಟಿವಿಟೀಸ್ ಮಾಡಿದ್ದೀವಿ. ವಾಲ್ಕೆನೋ ಆಗಲಿ, ಇಲ್ಲ ಶಾರ್ಕ್ ಜೊತೆ ಸ್ವಿಮ್ಮಿಂಗ್ ಮಾಡಿರೋದಾಗಲಿ. ಆದರೆ ಯಾವತ್ತಾರು ನಾವು ವೇಲ್ ಜೊತೆ ಸ್ವಿಮ್ಮಿಂಗ್ ಮಾಡಿರೋದು ನೋಡಿದ್ದೀರಾ? ಬನ್ನಿ ಕರ್ಕೊಂಡು ಹೋಗ್ತೀನಿ. Philippines ಲ್ಲಿ ಇದು ಒನ್ ಆಫ್ the ಸಖತ್ತಾಗಿರೋ ಆ್ಯಕ್ಟಿವಿಟಿ. ಅದಕ್ಕೆ ನಾವು ಮೂರು ಅವರ್ ನಾಲ್ಕು ಅವರು ಕಾರಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಕೋಸ್ಟಲ್ ಓಸ್ಲಾಬ್ ಅಂತ ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ವೇಲ್ ಜೊತೆ ಸ್ವಿಮ್ಮಿಂಗ್ ಮಾಡಬೇಕು. ಬನ್ನಿ, ಇವಾಗ ನಮ್ಮ ಜೀಪ್ ರೆಡಿಯಾಗಿದೆ. ಸ್ಕೂಲ್ ಶುರು ಆಗ್ತಾ ಇದೆ. ಅದಕ್ಕೂ ಮುಂಚೆ ನ್ಯಾಷನಲ್ ಆ್ಯಂಥಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇಡೀ ಟ್ರಾಫಿಕ್ ಸ್ಟಾಪ್ ಆಗಿದೆ ನೋಡಿ. ಅದಕ್ಕೆ ಅವರ ದೇಶದ ನ್ಯಾಷನಲ್ ಆ್ಯಂಥಮ್ ಮಾಡ್ಬೇಕಾದ್ರೆ ಇಡೀ ಟ್ರಾಫಿಕ್ ಸ್ಟಾಪ್ ಆಗಿತ್ತು. ಎಲ್ಲರೂ ಸೈಲೆಂಟಾಗಿ ನಿಂತ್ಕೊಂಡಿದ್ರು ಗುರು. ಏನು ಗೌರವ ಕೊಡ್ತಾವ್ರೆ, ನಾವು ಅದೇ ರೀತಿ ಗೌರವ ಕೊಡ್ತೀವಿ ನಮ್ಮ ರಾಷ್ಟ್ರ ಗೀತೆಗೆ. ನಾವು ನಮ್ಮ ತೊಂಬತ್ತೊಂಬತ್ತನೇ ದೇಶ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದೀವಿ. ಅದು ಅದಕ್ಕೂ ಮುಂಚೆ ಇದೇ ಜುಲೈ ಇಪ್ಪತ್ತೇಳನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ the great Masai Mara migration ಕರ್ಕೊಂಡು ಹೋಗ್ತಾ ಇದ್ದೀವಿ ಕೀನ್ಯಲ್ಲಿ ನೋಡೋಕ್ಕೆ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಕೀನ್ಯಾದ ಮಸಾಯಿ ಮಾರ ಮೈಗ್ರೇಷನ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ನೀವು ಬೆಂಗಳೂರು ಏರ್ಪೋರ್ಟ್ಗೆ ಪ್ಯಾಕ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದರೆ ಸಾಕು, ನಾವು ಕೀನ್ಯಾ ಕರ್ಕೊಂಡೋಗಿ ಅಲ್ಲಿರೋ ಪ್ರಾಣಿಗಳನ್ನೆಲ್ಲ ತೋರಿಸ್ಕೊಂಡು ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ನಾವೀಗ ವೇಲ್ ವಾಚಿಂಗ್ ಹೋಗ್ತಾ ಇದೀವಲ್ಲ, ಆ ವೇಲ್ ವಾಚಿಂಗ್ ಹೋಗೋಕ್ಕೆ ಟಿಕೆಟ್ಸ್ ತೊಗೊಬೇಕು. ಟಿಕೆಟ್ಸ್ಗೆ ನಾವೇ ತೊಗೊಳಕ್ ಹೋಗ್ಬೇಕು, because ಇದು completely monitored by government. Weekend ಬೇಡಪ್ಪ ಹೋಗೋದು, ತುಂಬ ಜನ ಇರ್ತಾರೆ ಅಂದ್ಕೊಂಡೆ. ಇಲ್ಲಿಗೆ ವೀಕ್ ಡೇ ಬಂದರೆ ಅದಕ್ಕೆ ಎಷ್ಟು ಜನ ಅವರೇ ನೋಡಿ. ವೀಕ್ ಡೇನು ದೊಂಬಿ ಜನ. ಅಷ್ಟೇ ಏನು ಗೊತ್ತಾ, ಮಧ್ಯರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ಕ್ಯೂ ಅಲ್ಲಿ ನಿಂತ್ಕೋತಾರಂತೆ ಟಿಕೆಟ್ಗೆ, ಅಷ್ಟು ರಶ್ ಇರುತ್ತಂತೆ.
ವಾ, ಆಮೇಲೆ ಇಲ್ಲೇ ಉಳ್ಕೋತಾರಂತೆ ಕಿರಣ್, ನಾವು ಅಷ್ಟು ದೂರದಿಂದ ಬಂದಿದೀವಲ್ವಾ, ಇಲ್ಲೇ ಉಳ್ಕೊಂತಾರೆ ಆಕ್ಚುಲಿ.
ಹಾಂ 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 ನಾವು ಆಲ್ಮೋಸ್ಟ್ ಮೂರು ಮೂರುವರೆ ಅವರ್ ಬಂದ್ವಿ ಅಲ್ವಾ ಕಾರಲ್ಲಿ.
ಯಪ್ಪ, ನಿದ್ದೆ ಮಾಡ್ಕೊಂಡ್ ಬಂದ್ವಿ.
ಆಶಾ ಓಡೋಯ್ತಾವಳೆ. ಓ ಇಲ್ಲೇನಾ?
ಹೋದ್ರು ಕಾಯ್ಲೇಬೇಕು.
ಹಾಂ, ನಮ್ಮ ನಂಬರ್ ಬರೋವರೆಗೂ ಕಾಯ್ಬೇಕಂತೆ ಟಿಕೆಟ್ಗೆ. ಆದರೆ ಬೆಳಗಿನ ಜಾವ ಎಷ್ಟು ಜನ ಅವರೇ ನೋಡಿ. ಈ ವೇಲ್ಗಳು ನೋಡೋಕ್ಕೆ ಜನಗಳು ಎಲ್ಲೆಲ್ಲಿಂದ ನಾವು ಮುಗಿಬುದ್ದು ಬರ್ತಾರೆ ಗುರು ಇಲ್ಲಿ.
ಇವಾಗ ಒರಿಜಿನಲ್ ಆಗಿ ವೇಲ್ ಹಿಡಿಯಕ್ಕೆ ಹೋಯ್ತಾ ಇದ್ದೀವಿ.
ವೇಲ್ ಹಿಡಿಯಕ್ಕೆ?
ವೇಲ್ ನೋಡೋಕ್ಕೆ. ಜೀವನದಲ್ಲಿ ಹತ್ರದಿಂದ ವೇಲನ್ನು ನೋಡ್ತೀನಿ ಅಂದ್ಕೊಂಡಿರಲಿಲ್ಲ ನಾನು. ಶಾರ್ಕನ್ನು ನೋಡಿದ್ದೆ, ಆದರೆ ವೇಲು ಗೊತ್ತಿಲ್ಲ ಗುರು ಹೆಂಗಿರುತ್ತೆ ಅಂತ. ವೇಲು ಶಾರ್ಕ್ ಎರಡೂ ಇರ್ತವೆ. ನಮ್ಮ ಕಣ್ಣಿಗೆ ಯಾವ್ದು ಕಾಣಿಸ್ತವೆ ಇವತ್ತು ನೋಡೋಣ. ಚಿನ್ನು, ಯಾವ್ದು ಕಾಣಿಸುತ್ತೆ, ವೇಲ ಶಾರ್ಕಾ?
ಶಾರ್ಕ್.
ವೇಲು ಕಾಣಿಸ್ಬೇಕು ಇಲ್ಲಿ ಫೇಮಸ್ ಅದಕ್ಕೆ ಚಿನ್ನು ವೇಲ್ಗೆ.
ವೇಲ್ ಇಷ್ಟೇ.
ಎಷ್ಟು ಜನ ಇದ್ದಾರೆ ನೋಡಿ. ನಾವು ಆವಾಗಲೇ ಟಿಕೆಟ್ ಇಸ್ಕೊಂಬಂದು ಹೋಗಿ ಒಂದು ಒನ್ ಅವರ್ ಕಾಯ್ಕೊಂಡು ತಿಂಡಿ ತಿನ್ಕೊಂಡೆಲ್ಲ ಬಂದ್ವಿ. ಇವಾಗ ಇಲ್ಲಿಂದ ಕಾಣಿಸುತ್ತೆ ನೋಡಿ ನಿಮಗೆ ಎಷ್ಟು ಜನ ವೇಲ್ ನೋಡಕ್ಕೆ ಹೋಗೋರೆ. ಒಂದು ಬೋಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕರ್ಕೊಂಡು ಹೋಗ್ತಾರೇನೋ ಅಪ್ಪ ನನಗೆ ಅನ್ಸೋ ಪ್ರಕಾರ. ಕಾಣಿಸ್ತವ ವೇಲು? ಎದ್ರಕೊಂಬಿಡಲ್ವಾ? ಒಂದು ವೇಲು ಕಾಣಿಸ್ತಲ್ವ ನನಗೆ? ವೇಲ ಶಾರ್ಕ ಒಂದು ಗೊತ್ತಾಯ್ತಲ್ಲ. ಕೆಲವರು ಶಾರ್ಕ್ ತೋರಿಸ್ತೀನಿ ಅಂತಾರೆ, ಕೆಲವರು ವೇಲ್ ತೋರಿಸ್ತೀನಿ ಅಂತಾರೆ, ಏನೂ ಗೊತ್ತಾಗಲ್ಲ. ಸೊ ಇವಾಗ ಹೋಗಿ ನೋಡ್ಕೊಂಬರ್ಬೇಕು. ನೋಡಿ ಎಷ್ಟು ಬೋಟ್ಗಳವೆ, ಒಂದು ಇಪ್ಪತ್ತು ಬೋಟ್ಗಳಿಲ್ಲ ಇಲ್ಲಿ. ಫಿಲಿಪೀನ್ಸಲ್ಲಿ ಜನಗಳು ಬರೋದೇ ಇದನ್ನು ನೋಡೋಕ್ಕೆ, ಮೇನು ವೇಲು ಮತ್ತು ಶಾರ್ಕ್ಗಳು ನೋಡೋಕ್ಕೆ. ಅದಕ್ಕೆ ಇಲ್ಲಿ ಇಷ್ಟೊಂದು ರಶ್ಶು ಜನ, ಅಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಇಲ್ಲಿ.
ನಮ್ ಗೈಡ್ ಎಷ್ಟು ಗಾಡ್ ಗಾಬರಿ ಆಗಿದ್ದಾರೆ ಅಂತ ಹೇಳಿದ್ರೆ ಪಾಪ ನನಗೆ ಅಯ್ಯೋ ಅನಿಸ್ತಾ ಇದೆ ನೋಡಿದ್ರೆ.
ಅವನೇ ವೇಲ್ ಹಿಡ್ಕೊಂಬರೋ ಥರ ಆಡ್ತಾವನೆ.
ಎಷ್ಟು ಗಾಬರಿ ಆಗಿದ್ದಾರೆ ಗೊತ್ತಾ ಅವನು.
Wins, cool down, relax.
ಏನ್ ಗೊತ್ತಾ ಕಿರಣ್, ಇದು ಗೌರ್ಮೆಂಟ್, ಸೊ ಯಾರು ಟೂರ್ ಏಜೆನ್ಸಿ ಬರಂಗಿಲ್ಲ, ಗೌರ್ಮೆಂಟ್ ನಡೆಸ್ತಾರೋ ಅದಕ್ಕೋಸ್ಕರ ಫುಲ್ ಆರ್ಗನೈಸರ್ ನಡೆಸ್ತಾವ್ರೆ, ಕಮ್ಮಿ ಜನ ಬಿಡ್ತಾರೆ ಜನಕ್ಕೆ.
ನಾವು ನಮ್ಮ ಜೀವನದಲ್ಲಿ ಎಂತೆಂತನೋ ಆಕ್ಟಿವಿಟೀಸ್ ಮಾಡಿದ್ದೀವಿ, ಆದರೆ ಈಗ ವೇಲು ಶಾರ್ಕ್ ನೋಡಕ್ಕೆ ಹೋಗ್ತಾ ಇದೀವಿ ಫಸ್ಟ್ ಟೈಮು ಫಿಲಿಪೀನ್ಸಲ್ಲಿ. ಏನಿದೆ ಐಲ್ಯಾಂಡ್ ಹೆಸರು? ಓಸ್ಲೋ ಅಂತ ಐಲ್ಯಾಂಡ್.
ಓಸ್ಲೋ ಸೀಬು ಐಲ್ಯಾಂಡಿನ ಓಸ್ಲೋ ಪ್ರಾಂತ್ಯ.
ನಮ್ಗೆ ಎಷ್ಟು ಎಕ್ಸೈಟ್ ಆಗಿದೆ ನಿಮಗೂ ಅಷ್ಟೇ ಆಗಿದೆ ಅಂದ್ಕೊಂಡಿದ್ದೀನಿ. ಕರ್ಕೊಂಡು ಹೋಗ್ತೀನಿ, ಬನ್ನಿ ತೋರಿಸ್ತೀನಿ. ಇವಾಗ ಹಿಂಗೆ ಇಳ್ಕೊಂಡು ಹೋಗ್ತಾ ಇರೋದೆ. ಚಿನ್ನು, ಏಂತಕ್ಕೆ ಬ್ಯಾಂಬೂ ಕಟ್ಟವ್ರೆ, ನಾವು ಸೈಡಲ್ಲಿ ಹಿಡ್ಕೊಬೋದು ಅನ್ಸುತ್ತೆ ಚಿನ್ನು.
ಹಿಡ್ಕೊಂಡು ನೋಡ್ಬೋದು.
ಓಕೆ,
ಏನ್ ಗೊತ್ತಾ, ನಾವು ಆಟ ಇದು ಹಿಡಿಯಕ್ ಹೋದ್ರೆ ಹಿಡಿಯಕ್ಕಾಗಲ್ಲ, ಅದಕ್ಕೋಸ್ಕರ ಏನ್ ಮಾಡಿದ್ರೆ ಪ್ರೊಫೆಷನಲ್ ಇದನ್ನ ಹೈರ್ ಮಾಡ್ಕೊಂಡ್ಬಿಟ್ಟಿದೀವಿ. ಅವ್ರು ನಮ್ಗೆ ಹಿಡಿದ್ಕೊಡ್ತಾರೆ ಚೆನ್ನಾಗಿ.
ಆಶಾ, ದೂರ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಎಲ್ಲೋ ಐತೆ. ಓ ಓ ಓ ಓ ಕೆಳಗಡೆ ಕಾಣಿಸುತ್ತಾ ನೋಡಿ ಚಿನ್ನು. ಆ್ಯಕ್ಚುಲಿ ಬೌಂಡ್ರಿಗಳು ಮಾರ್ಕ್ ಮಾಡಿಬಿಟ್ಟಿದ್ದಾರೆ, ಆ ಬೌಂಡ್ರಿ ಹತ್ರನೇ ಹೋಗ್ಬೇಕು, ಅದಕ್ಕೂ ಬಿಟ್ಟು ಹೋಗಂಗಿಲ್ಲ ನಾವು. ಗೌರ್ಮೆಂಟ್ ಅವ್ರು ಸಖತ್ ಸ್ಟ್ರಿಕ್ಟಾಗಿ ಆರ್ಗನೈಸ್ ಮಾಡಿರೋದು ಇದನ್ನು.
ಸ್ವಲ್ಪ ಜಾಸ್ತಿ ಜನ ಅನ್ನಿಸ್ತಾ ಇಲ್ವಾ ನಿಮಗೆ ಕಿರಣ?
ತುಂಬ ಜನ ಅವರು, ಏನೋ ಒಂದು ಇನ್ನೂರು ಜನ ಅವ್ರು ಇಲ್ಲಿ. ಇವಾಗ ನೋಡಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಬೋಟ್ ಮೇಲೆ ಐತೆ.
ಏನೋ ಒಂಥರ ಒಂದೊಂದು ದೇಶದಲ್ಲಿ ಒಂದೊಂಥರ ಎಕ್ಸ್ಪೀರಿಯನ್ಸು. ಆ ದೇಶ ಏನು ಆಫರ್ ಮಾಡ್ತದೋ ತಗೊಳ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು, ಮುಂದೆ ಹೋಗ್ತಾ ಇರ್ಬೇಕು ಅಲ್ವಾ? ಜಡ್ಜ್ ಮಾಡಕ್ ಹೋಗ್ಬಾರ್ದು.
ನೀರು ನೋಡ್ದ ಎಷ್ಟು ಸಖತ್ತಾಗಿದೆ. ಓ ಮೈ ಗಾಡ್. ಓ, ಆ ಥರ ಬ್ಯಾಂಬೂ ಮೇಲೆ ತೇಲ್ಕೊಂಡಿದ್ ಬಿಡ್ಬೋದು.
ಈ ಬ್ಯಾಂಬೂ ಮೇಲೆ ಅಲ್ವಾ?
ಹಾ, ಅಲ್ಲಿ ನೋಡಿ, ಅಲ್ಲಿ ತೇಲ್ತಾ ಇದಾರಲ್ಲ ಅವರು. ಓ, ಆ ಥರ ತೇಲ್ಕೊಂಡಿದ್ ಬಿಡ್ಬೋದು, ಅದು ಬರ್ತವೆ ಚೆನ್ನಾಗಿ.
ಬೌಂಡ್ರಿ
ಓಕೆ.
ಹಿಂದೆ ಮುಂದೆ ನೋಡ್ಕೋಣ, ಹಿಂದೆ ಹಿಂದೆ ನೋಡು.
ಹಾಂ ಅಲ್ವಾ, ಫುಲ್ಲು ಬೆಟ್ಟ ಗುಡ್ಡ.
ಟ್ರಾಪಿಕಲ್, ಪ್ರಾಪರ್ ಟ್ರಾಪಿಕಲ್ ಇದು.
ಹಾಂ, ಓ ಹಿಂಗೇನಾ? ಸೂಪರ್ ಗುರು. ಲೈಫ್ ಗಾರ್ಡ್ ಇವರು ಒಂದು ಮೂಲೆ ಕರ್ಕೊಂಬಂದರು. ಓ ಮೈ ಗಾಡ್, ಏನ್ ಗುರು ಇದು? ಕರ್ಕೊಂಬಂದ್ರು ಚಿನ್ನು, ಎಲ್ಲಿಂದನೋ ಅದನ್ನ ಒಳ್ಳೆ ಸಾಕು ಪ್ರಾಣಿ ಕರ್ಕೊಂಬಂದಂಗೆ. ಓ ಎಷ್ಟು ದೊಡ್ಡದಿದೆ ಗೊತ್ತಾ ಚಿನ್ನು ವೇಲು? ಒಂದು ಎರಡು ಮೂರು ಇದೆ ಚಿನ್ನು.
ಏ ಇಲ್ಲ, ನಾಲ್ಕು ನೋಡ್ದೆ ನಾನು.
ಹೌದಾ? ಅದೇಂಗೆ ಗೊತ್ತಾಯ್ತು ಅದೇ ಅಲ್ಲ ಅಂತ? ಇಲ್ಲೇ ಒಂದು ನೀನು ಹಿಂದೆನೇ ಬಂತು ನೋಡಿ ಚಿನ್ನು, ನೀನು ಹಿಂದೆನೇ ಬಂತು ಇಲ್ಲೊಂದು ವೇಲು. ಹಾಂ, ಓ ಮೈ ಗಾಡ್. ಹಾಂ, ಅವ್ರು ನೋಡಿ, ಅವರು ಊಟ ಹಾಕ್ತಾ ಇದಾರೆ. ಊಟ ಹಾಕಿದಾಗ ಅದ್ರ ಹಿಂದೆ ವೇಲ್ ಬರ್ತಾ ಇದೆ ಅವ್ರ ಹಿಂದೆ. ಸೊ ಏನೋ ಪ್ರಾನ್ಸೋ ಮೀನೋ ಏನೇನೋ ಹಾಕ್ತಾವ್ರೆ, ಆವಾಗ ವೇಲ್ ಬರ್ತಾ ಇರೋದು. ನೋಡ್ಕೊಂಬಿಟ್ಟವೆ ವೇಲಿ ಚೆನ್ನಾಗಿ. ಇಲ್ಲಿ ಊಟ ಹಾಕ್ತಾರೆ, ಏಂತಕ್ಕೆ ಹೋಗಿ ಹಂಟ್ ಮಾಡೋದು ಬೇರೆ ಕಡೆ ಹೋಗಿ. ಸಕ್ಕ ದೊಡ್ಡದಿದೆ, ಇಲ್ಲೇ ಕಾಣಿಸ್ತಾ ಇದೆ ನನಗೆ. ಓ ಮೈ ಗಾಡ್, ಏ that one ನೋಡಿ ಅಲ್ಲಿ ವೇಲು. ಹಿಡಿತೀನಿ ಇವಾಗ, ಅಲ್ಲೋಗಿ ಕೆಳಗಡೆ ಒಳಗೋಗಿ ಹಿಡಿತೀನಿ. ಅತಿ ಅದ್ಭುತವಾಗಿದೆ ಚಿನ್ನು. ಆಶಾ ಇವಾಗ ವೇಲ್ ನೋಡಕ್ ಹೋಗ್ತಾ ಇದ್ದಾಳೆ. ಕರ್ಕೊಂಡು ಹೋಗ್ತಾವ್ರ ಅವ್ರು ವೇಲ್ ನೋಡಕ್ಕೆ, ಆಶನ ಆ ದೊಡ್ಡ ವೇಲ್ ನೋಡಕ್ಕೆ. ಬಂತು ಬಂತು. ಓ ಮೈ ಗಾಡ್ ಚಿನ್ನು, ನಿನ್ನಿಂದನೇ ಇದೆ ವೇಲು, ನಿನ್ನಿಂದನೇ ಇದೆ ವೇಲು. ಹಾ ಹೋಗು.
ಆಶಾ ನೋಡ್ತಾ ನೋಡಿ ಅಲ್ಲಿ ಅಕ್ಕ ಬಗ್ಗಿಸ್ಕೊಂಡು ಕರ್ಕೊಂಡು ಹೋಗಿ ತೋರಿಸ್ತಾರೆ. ಇಲ್ಲೇ ಬಂತು ಚಿನ್ನು. ಓ ಮೈ ಗಾಡ್, ಇಲ್ಲೇ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಎಷ್ಟು ದೊಡ್ಡದಿದೆ ಗುರು ದೇವ್ರೇ. ಆಶಾ ಫುಲ್ ನೋಡ್ತಾವಳೆ, ಹತ್ರನೇ ಹೋಗಿ ಕೂರ್ಸ್ಕೊಂಬಿಟ್ಟಿ ಆಶಾ ವೇಲ್ ಮೇಲೆ. ಇಲ್ಲಿಗೆ ಬರಬೇಕು.
ಕಿರಣ್, ಸಖತ್ತಾಗಿತ್ತು.
ಚೆನ್ನಾಗಿತ್ತಾ?
ವಾವ್,
ನೀನ್ ಹಿಂದೆನೇ ಐತದ ಇನ್ನು.
ಹತ್ರ ಹೌದಾ?
ಹಾ,
ಹತ್ರ ನೋಡೋ ಎಷ್ಟು ಮ್ಯಾಸಿವ್ ಆಗಿತ್ತು ಗೊತ್ತಾ?
ನಿನ್ ಹಿಂದೆನೇ ಇದೆ ಅದು. ಅಲ್ಲೇ ಐತೆ ನೋಡಿ ಚೆನ್ನ, ಮುಟ್ಟು ಬಂದ್ಬಿಡು. ಏ ಮುಟ್ಬಾರ್ದು.
ಇದೆ ಇದೆ.
ಓ ಬಂತು ಬಂತು ಚಿನ್ನು, ಇಲ್ಲೇ ಬಂತು. ಓ ಮೈ ಗಾಡ್. ಹೌದಾ? ಆಶಾ ಫುಲ್ ಸುಸ್ತಾಗ್ಬಿಟ್ಟು ನಿಧಾನಕ್ಕೆ ಬಾ, ಇದ್ರ ಮೇಲೆ ಸ್ಕಿಡ್ ಆಗುತ್ತೆ. ಹಂಗೆ ಬರ್ತೀಯ ಅಕ್ಕ? ಹಾಂ,
Thank you.
ಅಲ್ಲೇ ಕುತ್ಕೋ.
ಅಲ್ಲೇ ಕುತ್ಕೊಂಡ
ಹಾಂ, ಹೆಂಗಿತ್ತು ಚಿನ್ನ ಎಕ್ಸ್ಪೀರಿಯನ್ಸು?
ಆಕ್ಚುಲಿ ಗೊತ್ತಲ್ಲ, ಲಾಸ್ಟಲ್ಲಿ ಮಾತ್ರ ಸಖತ್ತಾಗಿತ್ತು. ಎಲ್ಲ ಬಂದಾದ್ಮೇಲೆ ಹತ್ರನೇ ಇತ್ತ, ನಾನು ಒಬ್ಳು ಫುಲ್ ನೋಡ್ಕೊಂಡಿದ್ದೆ. ನೀರು ಕುಡಿತಾ ಇತ್ತಲ್ಲ, ಹೆಂಗ್ ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ಶಾರ್ಕೆ ಬೇರೆ ವೇಲೆ ಬೇರೆ, ಎಕ್ಸ್ಪೆಕ್ಟೇ ಮಾಡಿದಿಲ್ಲ ನಾನು ಇಷ್ಟೊಂದು ಲೈಫ್ ಥ್ರಿಲ್ಲಿಂಗ್ ಆಗಿರ್ತಂತ. ಅದು ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಆ್ಯಕ್ಚುಲಿ ಶಾರ್ಕ್ ನೋಡಿದ್ದೀವಿ, ಏನೇನೋ ನೋಡಿದ್ದೀವಿ, ಆದರೆ ವೇಲ್ ನೋಡೋಕೆ ಧೈರ್ಯ ಮಾಡಿ ಇಲ್ಲಿ ಬೆಟ್ಟ ಗುಡ್ಡ ಮಧ್ಯ ನೋಡಿ ಬಂದಿದ್ದೀವಲ್ಲ. ಓ ಮೈ ಗಾಡ್.
ವಾಸನೆ ಮೀನು
ಹಾಂ, ಅವರು ಮೀನಿನ ಊಟ ಹಾಕ್ತಾರಲ್ಲ, ಅದು ವಾಸನೆ.
ಹಾ gentle ಆಗಿತ್ತು, ಸಖತ್ gentle beast.
Once in a life time experience, life time experience ಇದು.
ಆದ್ರೆ ಏನ್ ಗೊತ್ತಾ, ದೂರ ಬಂದಿಲ್ಲ ನಾವು, ಇಲ್ಲೇ ಇದಾವೆ. ನಾವೆಲ್ಲೋ ದೂರ ಹೋಗ್ಬೇಕಾಗಿಲ್ಲ. ಈ ಐಲ್ಯಾಂಡ್ಸ್ ಇದೇ Philippines ವಿಶೇಷತೆ.
ಹಾಂ, ಈ ಅಲೆಗಳು ಜಾಸ್ತಿ ಇದೆ ಚಿನ್ನು, ಇಲ್ಲಿ ಹೆವಿ ಅಲೆಗಳಿದೆ.
ಅಲ್ಲೇ ಆ ಕುಡ್ದೆ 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 ನೀರ ಎಷ್ಟು ಕುಡ್ದ್ಬಿಟ್ಟು ಆ ವೇಲ್ ನೀರ್ನ ಗೊತ್ತಿಲ್ಲ ಗುರು, ಏನಾಗುತ್ತಾ ಗೊತ್ತಿಲ್ಲ ಗಂಟ್ಲು.
ಒಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲ ಖಾಲಿ ಆಗ್ಬಿಟ್ರು, ನಾವೇ ಲಾಸ್ಟು ಅಷ್ಟೇ ಎಂಡಾ.
ಹೌದಾ? ಹೌದು, ಬರೀ ಮಾರ್ನಿಂಗ್ ಅಷ್ಟೇ ಇದು, ಒಂದ್ ಎರಡ್ ಅವರ್ ಅಷ್ಟೇ.
ಓ
ಎರಡ್ ಅವರ್ ಬಿಟ್ರೆ ನಾಳೆನೆ ಬರ್ಬೇಕು.
ಓ ಅದಕ್ಕೆ ಬೆಳಗ್ಗೆ ಬೇಗ ಓಡಿಸ್ಕೊಂಡು ಕರ್ಕೊಂಬಂದಿದ್ದು.
ಬೆಳಗ್ಗೆ ಎದ್ದೇಳಕ್ಕೆ ಮೈ ಬರ ಆಗ್ತಾಯಿತ್ತು, ನೋಡ್ತಾರೆ ಫುಲ್ ಖುಷಿ ಆಗೋಯ್ತು.
ಹಾಂ ಅಲ್ವಾ?
ಬರ್ತು ವ್ಯಾಲ್ಯೂ.
ನಾವು ಎಷ್ಟು ಜನ ಇದ್ರು ನಾವು ಬಂದಾಗ ನೋಡಿದ್ರಾ? ಇವಾಗ ನೋಡಿ ಎಷ್ಟೇ ಎಷ್ಟಿದ್ದಾರೆ. ನಾವು ನಾವು ನಮ್ಮದೇ ಲಾಸ್ಟ್ ಬೋಟು.
ಅದಕ್ಕೆ ಅದಕ್ಕೆ ಇದು ಗೌರ್ಮೆಂಟ್ ಕಂಟ್ರೋಲ್ಡು, ಜಾಸ್ತಿ ಬಿಡಲ್ಲ, ಓವರ್ ಫೀಡ್ ಮಾಡ್ಬಿಡ್ತಾರೆ ವೇಲ್ಗಳಿಗೆ ಅಂತ. ಇಷ್ಟು ಇಷ್ಟು ಅವರ್ಸ್ ಕೊಡ್ತಾರೆ, ಎರಡು ಅವರ್ ಅಷ್ಟೇ ವಿಂಡೋ, ಅದ್ರೊಳಗೆ ಮಾತ್ರ ನಾವು ಊಟ ಹಾಕ್ಬಿಟ್ಟು ನೋಡ್ಬೋದು ಅದನ್ನ ಅಷ್ಟೇ, ಇಲ್ಲ ನೋಡೋಕ್ಕಾಗಲ್ಲ.
ಇನ್ನೊಂದು ಅಡ್ವೆಂಚರಸ್ ಆಕ್ಟಿವಿಟಿ ಕಂಪ್ಲೀಟ್ ಮಾಡಿದ್ವಿ. ಆಶಾ, ಹೆಂಗಿತ್ತು ಆಕ್ಟಿವಿಟೀಸ್ ಎಲ್ಲ?
ಎಸ್, ಆ್ಯಕ್ಚುಲಿ ನನಗೆ ವೇಲ್ ಇಷ್ಟ ಆಯಿತು. ಇಲ್ಲಿ ಏನಪ್ಪ ಆಯಿತು ಅಂದರೆ ಸ್ವಲ್ಪ ಗಲೀಜಿತ್ತು ನೀರು, ಅಷ್ಟೊಂದು ಫ್ರೆಶ್ ಇರಲಿಲ್ಲ, ಒಂಥರ ಚೆನ್ನಾಗಿರ್ಲಿಲ್ಲ ಅಷ್ಟೊಂದು.
ಅದೇನು ಗೊತ್ತಾ, Philippines ಸಖತ್ ಅಫೋರ್ಡಬಲು. ವೇಲ್ ವಾಚಿಂಗ್ ಹೋಗಿದ್ವಲ್ಲ, ಅದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಷ್ಟೇ, ಅಷ್ಟು ಅಫೋರ್ಡಬಲ್ ಇದೆ Philippines. ಇವಾಗ ಊಟ ಮಾಡೋಕ್ಕೆ ಹೋಗ್ತೀವಿ ಬನ್ನಿ. ಇಂಥ ಕಾಸ್ಟ್ಲಿ ಜಾಗದಲ್ಲಿ ಎಷ್ಟು ಕಮ್ಮಿ ಇದೆ ನೋಡಿ, ತೋರಿಸ್ತೀನಿ ಬನ್ನಿ.
ನಮಗೆ ನಮಗೆ ನಂಬಕ್ಕಾಗಲಿಲ್ಲ.
ಆ್ಯಕ್ಚುಲಿ Philippines ಇಷ್ಟೊಂದು ಅಫೋರ್ಡಬಲ್ ಇದೆ ಅಂತ ಅಂದ್ಕೊಂಡಿರಲಿಲ್ಲ ಗುರು ನಾನು.
ಜನನೂ ಅಷ್ಟೇ ಒಳ್ಳೆಯವರು ಗೊತ್ತಾ.
ಹಾಂ,
ಏನು ಮಾಡ್ಕಾಯ್ತು?
ಏನು ಆರ್ಡ್ರ್ ಮಾಡಿದ್ಯಾ ಚಿನ್ನು ನೀನು?
ಪಿಜ್ಜಾ ಪಿಜ್ಜಾ.
ಪಿಜ್ಜಾನಾ?
ಹಾಂ,
ಆಮೇಲೆ ಎಲ್ಲರೂ ನಮ್ಮ ಗ್ರೂಪ್ ಅವರು ಏನೇನೋ ಆರ್ಡ್ರ್ ಮಾಡ್ಕೊಂಡು ಸ್ಯಾಂಡ್ವಿಚ್ಚು, ನೂಡಲ್ಸು ಅದು ಇದು ಆರ್ಡ್ರ್ ಮಾಡ್ಕೊಂಡು ತಿಂತಾವ್ರೆ. ನೋಡೋಣ ಕೊಡಲಿ ನಮಗೂ. ನಾನು ಪೋರ್ಕು ಅಂದರೆ ನಮ್ಮ ಚಿಕನ್ ಸಾಂಬಾರು ಥರನೇ ಪೋರ್ಕಲ್ಲಿ ಮಾಡಿಕೊಟ್ಟಿದ್ದಾರೆ, ಪ್ಲಸ್ ರೈಸು.
ನಾನು ಪಿಜ್ಜಾ ಹೇಳಿದ್ದೀನಿ, ಚಿಕನ್ ಪಿಜ್ಜಾ.
ಆ್ಯಕ್ಚುಲಿ ಚೆನ್ನಾಗಿದೆ.
ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ಎಕ್ಸ್ಪೆಕ್ಟ್ ಮಾಡಿರಲ್ಲ ಎಷ್ಟೊಂದು ಚೆನ್ನಾಗಿರುತ್ತೆ ಅಂತ.
ಇದಕ್ಕೆ ನಾಲ್ಕು ಯೂರೋ ಅಂದರೆ ಮುನ್ನೂರೈವತ್ತು ರೂಪಾಯಿ. ಇದಕ್ಕೆ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಈ ಪಿಜ್ಜಾಗೆ.
ಇಷ್ಟು ಪಿಜ್ಜಾ ನೋಡಿ ಎಷ್ಟು ಲೋಡೆಡ್ ಆಗಿದೆ ಅಂತ. ಇಬ್ರು ತಿನ್ಬೋದು, ಇಬ್ರು ತಿನ್ಬೋದು ಚಿನ್ನ ಆರಾಮಾಗಿ.
ಇಂಡಿಯಾಲೇ ಸಿಗಲ್ಲ, ಇಂಡಿಯಾಲೇ ಸಿಗಲ್ಲ ಇಷ್ಟು ಕಮ್ಮಿಗೆ ಗುರು. ಸಖತ್ ಅಫೋರ್ಡಬಲ್ ಮಾತ್ರ. ಇವಾಗ ಊಟ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ತೀವಿ. ಇಲ್ಲಿವರೆಗೂ ಟಾಟಾ ಬಾಬಾಯ್ ಸಿಯೋ.